ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಅನರಣ್ಯನ ಮಗ ಪೃಥು, ಪೃಥು ಮಗ ತ್ರಿಶಂಕು, ತ್ರಿಶಂಕು ಮಗ ದುಂದುಮಾರ, ದುಂದುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುವಂತ, ಅಂಶುವಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಂಖನು, ಶಂಖನು ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಷ್ಯಕ, ಪ್ರಶಿಷ್ಯಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ಶ್ರೀರಾಮಚಂದ್ರಮೂರ್ತಿ. ಇದು ಶ್ರೀರಾಮಚಂದ್ರನ ವಂಶವೃಕ್ಷ.
ರಾಘವಂ ರಣಧೀರಂ ರಾಜಸಂ.
ಒಂದು ಸಂದರ್ಭದಲ್ಲಿ ವಾಲ್ಮೀಕಿ ಮಹರ್ಷಿಗಳು ನಾರದರನ್ನ ಒಂದು ಪ್ರಶ್ನೆ ಕೇಳ್ತಾರೆ. ಈ ಎಲ್ಲ ಲೋಕಗಳಲ್ಲಿ ಧರ್ಮನಿಷ್ಠನು, ಧರ್ಮಾರ್ಥ ವಿಚಾರ ತಜ್ಞನು, ಸಕಲ ಸದ್ಗುಣ ಸಂಪನ್ನನು, ಉಪಕಾರ ಸ್ಮರಣೀಯು, ಆದರ್ಶ ಪುರುಷನು, ವೇದ ಪುರಾಣ ಧರ್ಮ ಗ್ರಂಥಗಳ ಮೂಲ ತತ್ವಗಳನ್ನು ಅರೆತು ಅದರಂತೆ ನಡೆಯುವವನು, ಪಿತೃವಾಕ್ಯ ಪರಿಪಾಲಕನು, ಏಕಪತ್ನಿ ವ್ರತನು ಯಾರಾದರೂ ಇದ್ದಾರಾ ಅಂತ. ನೀವು ಹೇಳಿದ ಷೋಡಶ ಗುಣಗಳನ್ನು ಹೊಂದಿರುವ ಒಬ್ಬ ವ್ಯಕ್ತಿ ಇದ್ದಾನೆ. ಅಂತರ್ಬಾಹಿರೇಂದ್ರಿಯಗಳನ್ನು ಗೆದ್ದ ಜಿತೇಂದ್ರಿಯ, ತೇಜೋವಂತನು, ಸಕಲಶಾಸ್ತ್ರ ಪಾರಂಗತ, ನೀತಿ ರಾಜನೀತಿ ಶಾಸ್ತ್ರಜ್ಞ, ಶತ್ರು ಮಿತ್ರರಿಂದಲೂ ಪ್ರೀತಿ ಗೌರವವನ್ನು ಪಡೆಯುವವನು, ದೈಹಿಕವಾಗಿ ಮನೋಹರ, ರಾಜ ಲಕ್ಷಣದಿಂದ ಕೂಡಿದ ಅಗಲವಾದ ವಕ್ಷಸ್ಥಳ, ಧನುರ್ಧಾರಿ ಅಂತ ಕರೆಯೋಕೆ ಸೂಕ್ತವಾದ ದೇಹ, ಆಜಾನುಬಾಹು, ತೇಜೋಪೂರ್ಣ ನೇತ್ರಗಳು, ಶ್ರೀಮನ್ ನಾರಾಯಣನ ಅವತಾರಿ, ಸದ್ಗುಣ ಸಂಪನ್ನನು, ರಣಧೀರ, ಆಶ್ರಿತ ರಕ್ಷಕ, ಗಾಂಭೀರ್ಯದಲ್ಲಿ ಸಮುದ್ರನಂತೆ, ಕೋಪದಲ್ಲಿ ಕಾಲಾಗ್ನಿಯಂತೆ, ಕ್ಷಮಾಗುಣದಲ್ಲಿ ಪೃಥ್ವಿಯಂತೆ, ಶಕ್ತಿ ಪರಾಕ್ರಮದಲ್ಲಿ ವಿಷ್ಣುವಿನಂತೆ ಇರುವ ಏಕೈಕ ವ್ಯಕ್ತಿ ಒಬ್ಬ ಇದ್ದಾನೆ. ಆತನೇ ಇಕ್ಷ್ವಾಕು ವಂಶದ ರಾಜನಾದ ದಶರಥನ ಮಗ ಶ್ರೀರಾಮಚಂದ್ರ. 10,000 ಆನೆಗಳಿಗೆ ಎಷ್ಟು ಬಲವಿರ್ತದೋ ಅಷ್ಟು ಬಲ ಒಂದು ದಿಗ್ಗಜ ಆನೆಗಿರ್ತದೆ. 10,000 ದಿಗ್ಗಜ ಆನೆಗಳಿಗೆ ಎಷ್ಟು ಬಲವಿರ್ತದೋ ಅಷ್ಟು ಬಲ ಇಂದ್ರನ ಐರಾವತಕ್ಕಿರುತ್ತೆ. 10,000 ಐರಾವತಗಳಿಗೆ ಎಷ್ಟು ಬಲವಿರ್ತದೋ ಅಷ್ಟು ಬಲ ಇಂದ್ರನಿಗಿರುತ್ತೆ. 10,000 ಇಂದ್ರನಿಗೆ ಎಷ್ಟು ಬಲವಿರ್ತದೋ ಅಷ್ಟು ಬಲ ಸ್ವಾಮಿ ಹನುಮನ ಕಿರು ಬೆರಳಿಗಿರ್ತದೆ.